ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕಬೇಕು ಅದನ್ನು ಪ್ರತಿಯೊಂದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ನಿಧಾನಕ್ಕೆ ನೋಡ್ಕೊಳ್ಳಿ. ಯಾಕಂದರೆ ಬೇರೆಯವ್ರದ್ದು ಬಾಡಿ ಹೋದ ವೀಡಿಯೋದಲ್ಲಿ ನಿಮ್ಗೆ ಹಾಕಿದ್ದೆಲ್ಲ ಬಾಡಿ ಮೆಜರ್ಮೆಂಟ್ ಹೇಗೆ ತೊಗೋಬೇಕು ಅಂತ. ಅದೇ ರೀತಿ ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಹೇಗೆ ಮಾರ್ಕ್ ಹಾಕಬೇಕು, ಅದನ್ನು ಕಾಮನ್ ಮೆಜರ್ಮೆಂಟ್ ಯಾವುದು, ಅದು ಅಳತೆ ತೊಗೊಂಡಾಗ ಎಷ್ಟು ಎಕ್ಸ್ಟ್ರಾ ತೊಗೋಬೇಕು ಅಂತ ಪ್ರತಿಯೊಂದು ನಿಧಾನಕ್ಕೆ ಹೇಳ್ಕೊಡ್ತೀನಿ, ನೀವು ನೋಡ್ಕೊಳ್ಳಿ. ಬೇರೆಯವ್ರಿಗೆ ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಅದನ್ನು ಹೇಗೆ ತೊಗೋಬೇಕು ಅನ್ನೋದು ಕೂಡ ನಿಮ್ಗೆ ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ. ಅದೇ ರೀತಿ ಇವತ್ತು ತೊಗೊಂಡಾಗ ಗೊತ್ತಾಗಿದೆ. ಇವಾಗ ತೊಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕಬೇಕು. ಕಟ್ಟಿ ಸ್ಟಿಚಿಂಗ್ ಎಲ್ಲ ಸೇಮ್ ಇರುತ್ತೆ, ಅದೇನು ಡಿಫ್ರೆನ್ಸ್ ಇರಲ್ಲ. ಕಟ್ಟಿ ಮಾರ್ಕ್ ಹಾಕೋದು ಹೇಗೆ ಅನ್ನೋದು ಕೂಡ ಇವತ್ತಿನ ಕ್ಲಾಸಲ್ಲಿ ತೋರಿಸ್ತಾ ಇದ್ದೀನಿ, ಓಕೆನಾ? ಸರಿ ಬನ್ನಿ ನೋಡ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ನಿಧಾನ ಕೇಳ್ಕೊಡ್ತೀನಿ. ಓಕೆ ಸರಿ ಕಣ್ರೋ, ಬರೋ. ಓಕೆ, ಫಸ್ಟ್ ಒನ್ನು ನಾವು ಹೇಳಿದ್ವಿ ಅಲ್ಲ, ಫಸ್ಟ್ ಒನ್ ಯಾವ್ದು ತೊಗೋಬೇಕು ಹೇಳಿ ನೋಡೋಣ. ಯಾರಾದರೂ ಒಬ್ರು ಹೇಳಿ, ಫಸ್ಟ್ ಒನ್ ಯಾವ್ದು ತೊಗೋಬೇಕು?
ನೆಕ್ ತಗೋಬೇಕು ಮೇಡಮ್ ಉದ್ದ.
ಮೊದಲನೇ ಉಕ್ಕಿನಿಂದ ತೋಳಿನ ಕೆಳಭಾಗ.
ಹಾಂ, ವೆರಿ ಗುಡ್. ಅಬ್ಬಾ ಅಬ್ಬಾ, ಎಷ್ಟು ಚೆನ್ನಾಗಿ ಕೇಳ್ಬಿಟ್ರಿ. ಫಸ್ಟ್ ಒನ್ ಇಷ್ಟು ಚೆನ್ನಾಗಿ ನೋಟ್ಸ್ ಮಾಡಿಸಿದ್ದೀನಿ ನಾನು. ಚೆಸ್ಟ್ ಮೆಜರ್ಮೆಂಟ್ ಅಲ್ವೇನ್ರಲ್ಲ ಫಸ್ಟ್ ತೊಗೋಬೇಕಾಗಿರೋದು? ನೋಡು, ಒಬ್ರಾದ್ರೂ ಮಾತಾಡ್ತಾರೇನೋ. ಫಸ್ಟ್ ಒನ್ ಯಾವ್ದು ತಗೋಬೇಕು?
ಹೌದು ಮ್ಯಾಮ್.
ಹಾಂ, ಫಸ್ಟ್ ಒನ್ನು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ನಮ್ದು ಎಷ್ಟು ತೊಗೊಂಡಿದ್ದು ಇವಾಗ? ಎದೆಯ ಸುತ್ತಳತೆ ಬಂದು 36 ಇದೆ, 36 ಇಂಚಿದೆ. ಅದನ್ನು 4 ಭಾಗನ ಮಾಡ್ಕೋಬೇಕು. ಎಷ್ಟಾಯಿತು? 4 ಭಾಗ ಮಾಡಿಕೊಂಡ್ರೆ 9 ಬಂತು. ರೆಡಿ, 9 ಬಂತು. ಅದಕ್ಕೆ ನಾವು 2 ಇಂಚು ಆ್ಯಡ್ ಮಾಡ್ಕೋಬೇಕು. ಏನು ಕೇಳಿ, ಕಚ್ಚಕ್ಕೆ 2 ಇಂಚು ಬೇಕು. ಈ ಥರ ಫೋಲ್ಡ್ ಮಾಡಿದ್ದೀನಿ, 11 ಇಂಚಿದೆ. ಓಕೆನಾ? ಪೇಪರು 11 ಇಂಚಿಗೆ ನಾನು ಫೋಲ್ಡಿಂಗು ಮಾಡ್ಕೊಂಡಿದ್ದೀನಿ. ಒಂಚೂರು ಮೇಲೆ. ಹಾಂ, ಬೆನ್ನಿನ ಉದ್ದ ನನಗೆ ರೆಡಿ ಬಂದು ನಾನು 15 ಇಂಚ್ ಇಟ್ಕೊತೀನಿ. ಏನಕ್ಕಪ್ಪ ಅಷ್ಟು ಇಟ್ಕೊತೀನಿ ಅಂತಂದರೆ, ಬ್ಯಾಕ್ ಡೀಪು ನಾವು ಜಾಸ್ತಿ ತೊಗೊಂಡ್ರೆ ಸಾಕಾಗತ್ತೆ. ಯಾಕಂದರೆ ಡೀಪ್ ಜಾಸ್ತಿ ತೊಗೊಂಡಷ್ಟು ಬೆನ್ನಿನ ಉದ್ದ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು 15 ಇಂಚಿನ ತೊಗೊತೀನಿ. ಆದರೆ ಪೇಪರಲ್ಲಿ ನಾನು ನಿಮಗೆ ತೋರ್ಸೋಕ್ಕೋಸ್ಕರ 13.5ನ ತೊಗೊತಾ ಇದ್ದೀನಿ. ಬಟ್ಟೆಯಲ್ಲಿ 15 ಇಂಚ್ ಇಟ್ಕೊತೀನಿ. ಓಕೆನಾ? ಪೇಪರಲ್ಲಿ ಮಾತ್ರ ತೊಗೊತಾ ಇರೋದು 13.5. ಓಕೆ, ನೆಕ್ಸ್ಟು ಇದು ನೆಕ್ಕು. ನಿಮ್ಗೆ ಕೇಳಿದ್ರಲ್ಲ 36 ಅವ್ರಿಗೆ, ಅಂದರೆ ಮೀಡಿಯಮ್ ಸೈಜ್ ಇರೋರಿಗೆ ಇಲ್ಲಿ ನೆಕ್ ಬಂದು 2, ನಾವು 2 ಕಾಲು ಬೇಕಾದ್ರೂ ತೊಗೊಂಡು ಶೋಲ್ಡರ್ನ ನಾವು ಕಮ್ಮಿ ಮಾಡ್ಕೋಬೋದು. ಇದು ಕೂಡ ಹಾಕ್ಕೊಳ್ಳೋರ ಮೇಲೆ ಡಿಪೆಂಡ್ ಆಗತ್ತೆ. 36 ಇರೋರಿಗೆ ನಾವು 2 ಕಾಲು, 3 ಕಾಲು, 5 ಕಾಲು ತೊಗೊಂಡ್ರು ಚೆನ್ನಾಗಿ ಬರುತ್ತೆ. ಆದರೆ ನಾವು ಶೋಲ್ಡರ್ನ ತುಂಬ ಅಗಲ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ ಅನ್ನೋ ಕಾರಣಕ್ಕೆ ನೆಕ್ಕು ನಾನು 2 ಇಂಚ್ ತೊಗೊತಾ ಇದ್ದೀನಿ, ಶೋಲ್ಡರು 3 ಇಂಚ್ ತೊಗೊತಾ ಇದ್ದೀನಿ. ಸ್ಲೀವ್ ಹಾರ್ಮೋಲ್ ಸೈಡ್ ಅಂದರೆ ಕಂಕಳಿನ ಸುತ್ತ ಬಂದು 5 ಇಂಚನ್ನ ತೊಗೊತಾ ಇದ್ದೀನಿ. ಇದು ಈ ಸೈಜವ್ರಿಗೆ ಇಷ್ಟು ಸಾಕು, ಕರೆಕ್ಟಾಗಿ ಬರುತ್ತೆ. ಕೆಲವರು 36 ಇರೋರಿಗೆ ಚೆಸ್ಟ್ ತುಂಬ ದಪ್ಪ ಇದ್ದು ಮೀಡಿಯಮ್ ಸೈಜ್ ಇರೋರಿಗೆ ನೀವು ನೆಕ್ಕನ್ನ ಬೇಕಾದರೆ ಅಗಲ ಬೆನ್ನಿರೋರಿಗೆ 2¼ ಇಂಚ್ ಕೂಡ ತೊಗೋಬೋದು ನೆಕ್ಕನ್ನ, ಓಕೆನಾ? ಈ 2 ಇದೆಯಲ್ಲ ಅವ್ರಿಗೆ 2¼ ತೊಗೋಬೋದು. ಶೋಲ್ಡರ್ ನಾವು 3 ಬೇಕಾದರೂ ಇಟ್ಕೋಬೋದು. ಕೆಲವರು ಹೇಳ್ತಾರೆ ಮ್ಯಾಮ್ ನಮಗೆ ಭುಜ ಅಂದರೆ ಈ ಭುಜನ ಶೋಲ್ಡರ್ನ ಜಾಸ್ತಿ ಕೊಡಿ ಅಂತ ಕೇಳ್ತಾರೆ ಕೆಲವರು. ಅವ್ರಿಗೆ ನಾವು ಸ್ವಲ್ಪ ಎಕ್ಸ್ಟ್ರಾ ಅವ್ರ ಅಳತೆ ನೋಡ್ಕೊಂಡು ಕೂಡ ನಾವು ಇಟ್ಕೋಬೋದು. ಅವ್ರದ್ದು ಎಷ್ಟಿದೆ ಈಗ ರೆಡಿ ಎಷ್ಟಿದೆಯಪ್ಪ ಇವ್ರದ್ದು 3¼ ಇದೆ ಅಲ್ವೇನ್ರೋ, ಇಲ್ಲ ಅಟ್ಯಾಚಿಂಗಲ್ಲಿ ಹೋಗಿದೆ 3.5 ಬರುತ್ತೆ. ಹಂಗೆ ಅಳತೆ ನೋಡಿಕೊಂಡು ಕೂಡ ಶೋಲ್ಡರ್ ಮಾತ್ರ ನಾವು ಅಳತೆನ ಇಟ್ಕೋಬೋದು. ನೆಕ್ಕು ನಿಮ್ಮದು ಕಟಿಂಗಲ್ಲಿ ಹೋಗಿರೋದ್ರಿಂದ ನೆಕ್ಗಳು ನಿಮಗೆ ತೊಗೊಳಕ್ಕೆ ಗೊತ್ತಾಗಲ್ಲ ಅಂದರೆ ಸೈಜ್ ವೈಸು 2 ಇಟ್ಕೊಳ್ಳಿ. ಸ್ವಲ್ಪ ದಪ್ಪ ಇದ್ದರೆ ಅವ್ರಿಗೆ 2¼ ಇಟ್ಕೊಳ್ಳಿ, ತುಂಬ 40 ಸೈಜ್ ಮೇಲಿದ್ದವ್ರಿಗೆ 2.5 ಇಟ್ಕೊಳ್ಳಿ, ಸಾಕಾಗತ್ತೆ, ನೀಟಾಗಿ ಕುತ್ಕೊಳ್ಳುತ್ತೆ, ಓಕೆನಾ? ಸ್ಲೀವ್ ಹಾರ್ಮೋಲ್ ಸೈಡು 5-5 ಇಂಚ್ ಇಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಇಟ್ಕೊಂಡ್ರೆ ಲೂಸ್ ಬರುತ್ತೆ ಕಂಕ್ಳ ಕೆಳಗಡೆ. ಯಾವಾಗಲೂ ನೀವು ಹೇಳ್ತೀರಲ್ಲ ಇಲ್ಲಿ ಊದ್ಕೊಂಡಂಗೆ ಆಗುತ್ತೆ ಕಂಕ್ಳ ಕೆಳಗಡೆ ಅಂತ, ಅದು ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ಜಾಸ್ತಿ ತೊಗೋಬೇಡಿ, ಇಲ್ಲಿ ಕಂಕ್ಳ ಕೆಳಗಡೆ ಅಂದರೆ ಆರ್ಮೋಲ್ ಸೈಡು. ಬ್ಯಾಕಲ್ಲಿ 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ಫ್ರಂಟಲ್ಲಿ ಅರ್ಧ ಇಂಚ್ ಇಲ್ಲಿ ಇಟ್ಕೋಬೇಕು, ಇಲ್ಲಿ ಅರ್ಧ ಇಂಚ್ ಇಟ್ಕೋಬೇಕು, ಇಲ್ಲಿ ಅರ್ಧ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು, ಓಕೆನಾ? ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಕಂಪ್ಲೀಟ್ ಮಾಡಿ ಆಮೇಲೆ ನಿಮ್ಮನ್ನು ಡೌಟ್ಗಳನ್ನ ಕೇಳ್ತೀನಿ. ಓಕೆ, ಸಾರಿ, ಫ್ರಂಟು ಡೀಪು ನನಗೆ ಎಷ್ಟು ಬೇಕು ಅಂತಂತ ಆಗಲೇ ಅಳತೆ ತೊಗೊಂಡಿದ್ದು ಅಂತಂದರೆ 6.5 ಬೇಕು ನನಗೆ, ಅರ್ಧ ಇಂಚ್ ಎಕ್ಸ್ಟ್ರಾ 7. ಏನಕ್ಕೆ ಅರ್ಧ ಇಂಚು ಅಂದರೆ ಶೋಲ್ಡರ್ ಅಟ್ಯಾಚಿಂಗ್ ಹೋಗುತ್ತಲ್ರೋ, ಹಾಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ 7 ಇಂಚನ್ನ ತೊಗೊತಾ ಇದ್ದೀನಿ. ಬ್ಯಾಕಲ್ಲಿ ನಾನು ರೆಡಿ 10 ಇಂಚ್ ಇಟ್ಕೊತೀನಿ, ಹಾಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ 10.5ನ ತೊಗೊತಾ ಇದ್ದೀನಿ. ನೀವು ಬಾಡಿ ಅಳತೆ ತೊಗೊಂಡಾಗ ಹೀಗೇ ಮಾಡ್ಕೋಬೇಕು, ಓಕೆನಾ? ಇಷ್ಟು ಈ ರೀತಿ ಅಳತೆ ತೊಗೊಂಡು ಹೀಗೆ ಲೈನ್ ಹಾಕಿದ್ರಿ ಅಲ್ಲ. ಕೆಲವರಿಗೆ ರೌಂಡ್ ಶೇಪು ಬ್ರಾಡಾಗಿ ಬೇಡ ನಮಗೆ ಅಂದರೆ ಇದ್ರ ಒಳಗಡೆನೇ ನೀವು ರೌಂಡ್ ಶೇಪ್ನ ತೊಗೊಳ್ಳಿ. ಇಲ್ಲ ನಮಗೆ ಸ್ವಲ್ಪ ಬ್ರಾಡಾಗಿ ರೌಂಡ್ ಶೇಪ್ ಬೇಕು ಅಂದರೆ ಇಲ್ಲಿಂದ ಒಂದು 2.5 ಇಂಚು 3 ಇಂಚುವರೆಗೂ ಡೌನ್ ಬಂದು ಆಮೇಲೆ ನೀವು ಎಕ್ಸ್ಟ್ರಾ ಕಟಿಂಗ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ನೆಕ್ಸ್ಟು ಬ್ಯಾಕಲ್ಲಿ ಕೂಡ ಬ್ಯಾಕ್ ಡೀಪ್ ಕೂಡ ಅಷ್ಟೇ, ಒಂದು 3 ಇಂಚು ಸ್ಟ್ರೈಟ್ ಬಂದು ಆಮೇಲೆ ನೀವು ಎಕ್ಸ್ಟ್ರಾ ರೌಂಡ್ ಶೇಪು ಕೆಲವರಿಗೆ ಅರ್ಧ ಇಂಚ್ ಬೇಕಾಗತ್ತೆ, ಕೆಲವರಿಗೆ 1 ಇಂಚ್ ಬೇಕಾಗತ್ತೆ. ಡೀಪ್ ಹಾಕ್ಕೊಳ್ಳೋರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಕೆಲವರಿಗೆ ಅರ್ಧನಾರು ತೊಗೋಬೋದು, ಮುಕ್ಕಾಲು 1 ಇಂಚ್ ಬೇಕಾದ್ರೆ ನೀವು ಎಕ್ಸ್ಟ್ರಾ ಇದನ್ನು ತೊಗೊಂಡು ನೀಟಾಗಿ ನಾವು ರೌಂಡ್ ಶೇಪ್ನ ಹಾಕ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ಇದು, ಓಕೆನಾ? ಇಷ್ಟು ಅರ್ಥ ಆಯಿತಾ?
ಓಕೆ, ಇವಾಗ ಯಾರಾದರೂ ಮೈಕ್ಗಳು ಆನ್ ಮಾಡಿಕೊಂಡು ಇದ್ರಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ.
ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ತಗೊಂಡು ಶೇಪ್ ತೆಗೆದ್ರೆ ಓಕೆ. ಅದು ಇವಾಗ ಶೋಲ್ಡರ್ ಜಾಸ್ತಿ ಇರೋದಕ್ಕೆ ಅದು ಅಡ್ಜಸ್ಟ್ ಆಗುತ್ತೆ. ಈಗ ಕೆಲವರು 2 ಇಂಚು ಶೋಲ್ಡರ್ ಬಂದು 2 ಇಂಚೇ ಇರುತ್ತೆ ಭುಜ ಬಂದು.
ಹ್ಞೂ ಹ್ಞೂ
ಈಗ ನಾವು ಕೆಳಗಡೆ ಶೇಪ್ ಬರ್ತಾ ಬರ್ತಾ ಶೇಪ್ ತೆಗೆದಾಗ ಶೋಲ್ಡರ್ ಇಂದ ಕೆಳಗಡೆ ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ
ಈಗ ಈ ಕಡೆ ಅರ್ಧ ಇಂಚು, ಆ ಕಡೆ ಅರ್ಧ ಇಂಚು ನಾವು ಆಲ್ರೆಡಿ ಒಟ್ಟು ತೆಗೆದ್ಬಿಟ್ಟಿರ್ತೀವಿ.
ಹ್ಞೂ
ಇನ್ನು ಈ ಕಡೆ ಕಾಲು ಇಂಚು, ಆ ಕಡೆ ಅರ್ಧ ಇಂಚು ನಮ್ಗೆ ಇನ್ನೂ ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ
ಆವಾಗ ಈ ಕಂಕಳ ಪಕ್ಕದಲ್ಲಿ, ಅಂದ್ರೆ ಶೋಲ್ಡರ್ ಇಂದ ಸ್ವಲ್ಪ ಡೌನ್ಗೆ, ಫ್ರಂಟ್ಗೆ, ಚೆಸ್ಟ್ ಹತ್ರ ಅದು ಕಮ್ಮಿ ಬಂದ್ಬಿಡುತ್ತಲ್ಲ ಮೇಡಮ್, ಅದನ್ನೇ ನನಗೆ ಸ್ವಲ್ಪ ಡೌಟ್ ಇದೆ.
ಹ್ಞೂ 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 ಹಾಂ, ಒಂದು ನಿಮಿಷ. ನೀನು ಕೇಳಿದ್ದು ಗುಡ್ ಕ್ವಶನ್ ಕೇಳಿದ್ರಿ. ಇವಾಗ ನೀವು ಕೇಳಿದ್ದು ಇದಲ್ವಾ? ಇಲ್ಲಿ ನಾವು ಎಕ್ಸ್ಟ್ರಾ ರೌಂಡ್ ಶೇಪ್ ತಗೊಂಡ್ವಿ, ಇಲ್ಲೂ ಎಕ್ಸ್ಟ್ರಾ ತಗೊಂಡ್ವಿ, ಇಲ್ಲಿ ಕಮ್ಮಿ ಬಂದ್ಬಿಡುತ್ತೆ.
ಹೌದು ಮ್ಯಾಮ್. ಹಾ, ಹೌದು.
ನಾವೇನು ಮಾಡಬೇಕು ಅಂದರೆ, ನೀವಿಲ್ಲಿ 2.5 ಇಟ್ಕೊಂಡಿರ್ತೀರಾ?
ಹ್ಮ್ ಹ್ಮ್ ಹೌದು ಮ್ಯಾಮ್. ಹೌದು, ಈಗ 2 ಇಂಚು ರೆಡಿನೇ 2 ಇಂಚ್ ಇದೆ. ನಾವು ಆ ಕಡೆ ಕಾಲಿ ಆ ಕಡೆ 2 ಇಂಚಸ್ ತಗೊಂಡಿರ್ತೀವಿ, ಈ ಕಡೆ ನಾವು 2.5 ತಗೊಂಡಿರ್ತೀವಿ.
ಓಕೆ.
ಈ ಶೇಪ್ ತೆಗೆದಾಗ ಈ ಕೆಳಗಡೆ ಸ್ವಲ್ಪ ಒಂದು 2 to 3 inches ಕೆಳಗಡೆ ಕಮ್ಮಿ ಬಂದ್ಬಿಡುತ್ತೆ ಮ್ಯಾಮ್.
ಪುಟ ಇನ್ನೊಂದು ಕೇಳು, ನೀವು ಶೋಲ್ಡರ್ದು ಅವ್ರದ್ದು ಲೆಂತ್ ಬಂದಿದ್ದು ನೀನು ಕೇಳಿದ ಕ್ವಶನ್ ಒಳ್ಳೇದೇ ಆಯಿತು. ಏನಕ್ಕಪ್ಪ ಅಂತಂದರೆ, ಈ ಲೆಂತ್ ಇದೆಯಲ್ಲ, ಇಲ್ಲಿ 2 ತೊಗೊಂಡು ಇಲ್ಲಿ 2.5 ತೊಗೊಂಡ್ರೆ ತುಂಬ ಕಮ್ಮಿ ಬರುತ್ತೆ, ಚೆನ್ನಾಗಿ ಬರಲ್ಲ.
ಹ್ಮ್
ಅವಾಗ ನಾವು ಇದರಲ್ಲಿ ಶೋಲ್ಡರ್ ಕಮ್ಮಿ ಬೇಕು ಅನ್ನೋರ್ಗೆ ಪುಟಿ ಇಲ್ಲಿ 2.5 ತಗೊಂಡು ಇಲ್ಲಿ 2.5 ತಗೋಬೇಕು, ಓಕೆನಾ?
ಹೌದು. ಓಕೆ ಓಕೆ ಮ್ಯಾಮ್.
ಇಲ್ಲೂ 2.5 ತಗೊಂಡು ಇಲ್ಲೂ 2.5 ತಗೊಂಡಾಗ ರೌಂಡ್ ಶೇಪ್ ಎಕ್ಸ್ಟ್ರಾ ತಗೊಳ್ಳೋ ಅವಶ್ಯಕತೆ ಇರಲ್ಲ.
ಹೌದು.
ಆಲ್ರೆಡಿ ಅಗಲ ಜಾಸ್ತಿ ಆಗಿರೋದ್ರಿಂದ ಅದ್ರೊಳಗಡೆನೆ ರೌಂಡ್ ಶೇಪ್ ಕೊಡಬೇಕು.
ಹಾ,
ಇಲ್ಲಿ ನಾವು ಕಂಪಲ್ಸರಿ ಎಕ್ಸ್ಟ್ರಾ ಕಟಿಂಗ್ ತೆಗಿಲೇಬೇಕು, ಇದು ರಿಂಕಲ್ಸ್ ಬಂದ್ಬಿಡುತ್ತೆ ಇದು. ಹಾಗಾಗಿ
ನೆಕ್ಕಲ್ಲಿ ಇವಾಗ 2.5 ತಗೊಂಡಾಗ ಶೋಲ್ಡರ್ ಡ್ರಾಪ್ ಆಗಲ್ವಾ ಮ್ಯಾಮ್?
ಶೋಲ್ಡರ್ ಎಲ್ಲಿ ಕಂದ, ಇಲ್ಲಿ 5 ಇಂಚು ಕೊಟ್ಟಿರ್ತೀಯಲ್ವಾ, ಇಲ್ಲಿ ಕರೆಕ್ಟಾಗಿ 5 ಇಂಚು ಬಂದಿರುತ್ತಲ್ವಾ, ಇದು 5 ಇಂಚು ಕರೆಕ್ಟಾಗಿ ಕೂತಿರುತ್ತೆ.
ಜಾಸ್ತಿ ಆಗುತ್ತಲ್ವಾ? ಹಾ, ಹೌದು.
ನಮ್ಮ ನಮ್ಮ ಅಳತೆಗೆ ತಕ್ಕಂಗೆ ನಾವು ಇದು ತಗೊಳ್ಳೋದು. 2 5.5 ತಗೊಂತೀವಿ, ಆಮೇಲೆ 5 ಕಾಲು ತಗೊಂತೀವಿ, 5 ಇಂಚು ತಗೊಂತೀವಿ. ಶೋಲ್ಡರ್ ಅಳತೆನೇ ಇದು, ಓಕೆನಾ? ಈ ನಾವು ಏನೇ ಚೇಂಜಸ್ ಮಾಡಬೇಕು ಅಂದ್ರೂ ಇಲ್ಲಿ ನಾವು ಚೇಂಜಸ್ ಕರೆಕ್ಟಾಗಿ ಮಾಡಬೇಕು.
ಓಕೆ. ಹಾ,
ನೆಕ್ಕು ಇವಾಗ ಕೆಲವ್ರು ಏನು ಮಾಡ್ತಾರೆ, ಅಯ್ಯೋ ಬಿದೋಗ್ಬಿಡುತ್ತೆ ಅಂತೇಳಿ ದಪ್ಪ ಇರೋರು 1.5 ತಗೊಂಡ್ರೆ ಫುಲ್ ಹತ್ರದಲ್ಲಿ ಕುತ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಕೂರಲ್ಲ.
ಓಕೆ ಮ್ಯಾಮ್. ಹೌದು ಮ್ಯಾಮ್.
ಹಾಂ ಅಲ್ವಾ? ಇಲ್ಲಿ 2.5 ತಗೊಂಡು ಇಲ್ಲಿ 2.5 ತಗೊಳ್ಳಿ, ನೀವು ಕಟ್ಟೋದೇ ಬೇಡ, ಶೋಲ್ಡರ್ ಡ್ರಾಪು ಆಗಲ್ಲ, ಚೆನ್ನಾಗಿ ಬರುತ್ತೆ. ಅವಾಗ ನೀವು ಎಕ್ಸ್ಟ್ರಾ ಕಟಿಂಗ್ ಮಾಡೋ ಅವಶ್ಯಕತೆ ಇರಲ್ಲ,
ಓಕೆ ಓಕೆ ಮ್ಯಾಮ್.
ಓಕೆನಾ? ಅವಾಗ ಯಾಕಂದ್ರೆ 2.5 ಇಲ್ಲಿಗೆ ಬಂದಿದೆಯಲ್ಲೋ, ಅಷ್ಟರೊಳಗಡೆ ಬಂದ್ಬಿಡುತ್ತಲ್ಲ ಇದು.
ಹೌದು ma'am.
ಹಾಂ, ಹಾಗಾಗಿ ಇದನ್ನ ಎಕ್ಸ್ಟ್ರಾ ತಗೊಳ್ಳೋ ಅವಶ್ಯಕತೆ ಇರಲ್ಲ, ಅದ್ರೊಳಗೇನೆ ಬಂದಿರುತ್ತೆ. 2.5 ಇಲ್ಲಿ ಇಟ್ಕೊಂಡಿರುತ್ತೆ, ಇಲ್ಲಿ ಮಾತ್ರ ಎಕ್ಸ್ಟ್ರಾ ಕಟಿಂಗ್ ಬಂದಾಗ ಇಲ್ಲಿ ತುಂಬ ಸಣ್ಣ ಬರಲ್ಲ, ಮೀಡಿಯಂ ಬರುತ್ತೆ. ಆಲ್ರೆಡಿ 2.5 ಇರೋದು ಕಾಲು ಇಂಚು ಹೋಗಿರುತ್ತೆ, ನಿಂಗೆ ರೆಡಿ 2 ಇಂಚು ಸಿಕ್ಕೋಗುತ್ತೆ.
Okay okay ma'am.
Okay, good. Next ಯಾವ್ದಾದ್ರು ಡೌಟ್ ಇದೆಯೇನ್ರೋ?
Thank you ma'am.
Welcome. Next ಯಾರ್ದಾದ್ರು doubt ಇದೆಯೇನ್ರೋ?
Madam, ನಂದು ಆಕ್ಚುಲಿ 41 ಚೆಸ್ಟ್ ಇರೋರಿಗೆ ಶೋಲ್ಡರ್ 6 ತಗೊಂಡು ಫ್ರಂಟ್ ತಗೊಳ್ಳೋದಾ, ಎರಡೂವರೆ ತಗೊಳ್ಳೋದಾ?
ಹೇಳಪ್ಪ. ಓಕೆ, ಇನ್ನೊಂದ್ಸಲ ಕೇಳ್ಕೊ ಕ್ವಶನ್ನ.
41 ಇರೋರು, ಚೆಸ್ಟ್ 41 ಇದೆ ಇಲ್ಲಿ ಒಬ್ರು ಕಸ್ಟಮರ್ದು.
ಓಕೆ ಓಕೆ.
41. ಸೊ ಶೋಲ್ಡರು 5, 5.5 ತಗೊಂಡ್ರೆ ಡೀಪ್ ಅಲ್ಲಿ ಓಕೆ. ಡೀಪ್ ಇಲ್ಲ ಅಂದ್ರೆ 6 ತಗೊಂಡು ನೆಕ್ ಬಿಟ್ಟು 3 ಇಡ್ಬೋದಾ ಅಥವಾ 2.5 ಇಡ್ಬೋದಾ?
ಈ ಕ್ವಶನ್ ಕೇಳಿದೆ ಅಲ್ಲ, ಇನ್ನೊಂದ್ಸಲ ಹೇಳ್ತೀನಿ. 41 ಇರೋರ್ಗೆ ಅವ್ರಿಗೆ 5.5 ಸಾಕಾಗತ್ತೆ. ಅವ್ರದ್ದು ಏನಾರ ತೋಳು ದಪ್ಪ ಇದ್ದಾಗ 6 ಇಟ್ಕೋಬೇಕಾಗತ್ತೆ.
ಓಕೆ, ಎಸ್, ರೈಟ್.
ನೆಕ್ಕು 2.5, ನೆಕ್ಕು 2.5 ತಗೋಬೇಕಾಗತ್ತೆ. ಅದರಲ್ಲೂ ಕೂಡ ಕೆಲವರಿಗೆ ಆ ಸೈಜ್ ದಪ್ಪ ಇರೋರ್ಗೆ ನಮಗೆ ಶೋಲ್ಡರು ಅಗ್ಲ ಕುತ್ಕೊಂಡ್ರೆ ಅವ್ರಿಗೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ಬ್ಲೌಸು. ಆವಾಗ ನೀವು 3.5 ಬೇಕಾದರೂ ತಗೋಬೋದು ಭುಜನ.
ಓ, ಸರಿ ಸರಿ, ಓಕೆ ಮ್ಯಾಮ್.
ಓಕೆನಾ? ಆವಾಗ ನೀವು ಭುಜ ಇಲ್ಲಿ ನೆಕ್ಕಲ್ಲಿ 2.5 ತಗೊಂಡು ಶೋಲ್ಡರ್ 3.5 ತಗೊಂಡು ಸ್ಲೀವ್ ಆರ್ಮೋಲ್ ಸೈಡು 5.5 ತಗೊಂಡಾಗ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಅದರಲ್ಲಿ ಕೆಲವರಿಗೆ ತೋಳು ದಪ್ಪ ಇದ್ದವ್ರಿಗೆ ಮಾತ್ರ ಹಾರ್ ತಗೋ, 5.75 ತಪ್ಪಿದ್ರೆ ಹಾರ್ ತಗೊಳ್ಳಿ.
ಓಕೆ, 6 ತಗೊಳ್ಳಿ. ಅದೇ ಕೈ ಅವ್ರಿಗೆ ಅಷ್ಟೊಂದು ದಪ್ಪ ಏನಿಲ್ಲ. ಮಾಮೂಲಾಗಿ ನಾನು 5.5ನೇ ಇಟ್ಬಿಟ್ಟು ಇಲ್ಲಿ 5.5 ಇಟ್ಬಿಟ್ಟು 2.5 ತಗೋತಾ ಇದ್ದೆ, ಕರೆಕ್ಟಾಗಿ ಬಂದಿತ್ತು. ಇನ್ ಕೇಸ್ ಅದಕ್ಕಿಂತ ಎಲ್ಲಾರು ಅದೇ ಸೈಜ್ ಇರಲ್ವಲ್ಲ?
ಹೌದು,
ಎಲ್ಲಾರು ಅದೇ ಸೈಜ್ ಇರಲ್ವಲ್ಲ, ಅದಕ್ಕೆ ನಾನು ಅದು ನೋಡಿದೆ, ಕ್ಲಾರಿಫೈ ಮಾಡಿದೆ. ಅಂದ್ರೆ 6 ಇಂಚ್ ತಗೊಂಡು ಅಲ್ಲಿ 5.5 ತಗೊಂಡು ಇಲ್ಲಿ 3 ತಗೊಂಡ್ರು ಓಕೆ, ಕರೆಕ್ಟಾಗಿ ಬರುತ್ತೆ.
ಕರೆಕ್ಟಾಗಿ ಬರುತ್ತೆ. ಹೌದು ಹೌದು.
ಓಕೆ ಮೇಡಮ್, ಸರಿ.
ಓಕೆ, ನೆಕ್ಸ್ಟ್ ಇದರಲ್ಲಿ ಏನಾದ್ರು ಡೌಟ್ ಇದೆಯೇನ್ರೋ ಬೇರೆಯವ್ರಿಗೆ? ಪಟ್ ಪಟ್ ಅಂತ ಕೇಳಬೇಕು, ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ, ಟೈಮ್ ಆಗುತ್ತೆ. ಕೇಳ್ರಲ್ಲ, ನಿಮಗೋಸ್ಕರ ಟೈಮ್ ಕೊಟ್ಟಿದ್ದೀನಿ, ಕ್ವಶನ್ ಕೇಳ್ರು ಅಂದರೆ ಸುಮ್ಮನೆ ಇದ್ದೀರಲ್ರೋ. ಓಕೆ, ನೆಕ್ಸ್ಟ್ ಹೋಗ್ಬಿಡೋಣ. ನೆಕ್ಸ್ಟ್ ನಾನು ಈ ಭಾಗ ತೋರಿಸ್ತೀನಿ ನಿಮ್ಗೆ. ಅಪ್ ಆ್ಯಂಡ್ ಡೌನ್ ಅಟ್ಯಾಚಿಂಗ್ ಮಾಡಬೇಕಾದ್ರೆ ಅಪ್ ಆ್ಯಂಡ್ ಡೌನ್ ಬರುತ್ತೆ ನಮಗೆ, ಒಂದು ಕಡೆ ಉದ್ದ ಒಂದು ಕಡೆ ಮೋಟ ಎಲ್ಲ ಬರುತ್ತೆ ಅಂತೀರಲ್ರೋ, ಅದನ್ನು ಹೇಗೆ ಅದು ಬರ್ದಂಗೆ ಹೇಗೆ ಮಾಡಬೇಕು ಅನ್ನೋದು ಕೂಡ ತೋರಿಸ್ಕೊಡ್ತೀನಿ. ಇದರಲ್ಲೇ ಆದಷ್ಟು ಪಟ್ಟಿ ಪೀಸ್ನ ಕಟ್ ಮಾಡ್ತಾರೋ ಮಾಡೋಕ್ಕೆ ಹೋಗಬೇಡಿ, ಸಪ್ರೇಟಾಗಿ ಮಾಡ್ಕೊಳ್ಳಿ. 3.5 3 ಇಂಚ್ ಇಟ್ಕೊಂಡು ಸಪ್ರೇಟಾಗಿ ಮಾಡಿ. ಇವಾಗ ನಮಗೆ ಫ್ರಂಟ್ ಲೆಂತ್ ಎಷ್ಟು ಹೇಳಿದೆ ನಾನು?
Excuse me ma'am.
S,
Ma'am, ಕಂಕ್ಳು join ಮಾಡ್ಬೇಕಾದ್ರೆ ಹೆಚ್ಚು ಕಡಿಮೆ ಬರುತ್ತಲ್ಲ, ಅದು ಕಟ್ಟಿಂಗ್ ಅಲ್ಲಿ ಪ್ರಾಬ್ಲಮ್ ಆಗುತ್ತಾ, ಸ್ಟಿಚಿಂಗ್ ಅಲ್ಲಿ ಪ್ರಾಬ್ಲಮ್ ಆಗುತ್ತಾ ಮ್ಯಾಮ್?
ಕಟ್ಟಿಂಗಲ್ಲಿ ಕರೆಕ್ಟ್ ಫೋಲ್ಡಿಂಗ್, ಈ ಪೇಪರ್ ಫೋಲ್ಡಿಂಗ್ ಕರೆಕ್ಟ್ ಇಲ್ಲ, ಓಕೆನಾ? ಕರೆಕ್ಟಾಗಿ ಇಟ್ಕೊಳ್ಳಿಲ್ಲ ಅಂದಾಗಲೂ ಪ್ರಾಬ್ಲಮ್ ಆಗುತ್ತೆ. ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೂ ಅರ್ಧ ಅಟ್ಯಾಚಿಂಗ್ ಮಾಡೋ ಟೈಮಲ್ಲಿ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ತೊಗೊಂಡು ಹೋಗ್ಲೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಇವಾಗ ನಾವು ಈ ಪೇಪರ್ ಆಗೋ ಹೊತ್ತಿಗೆ ಈ ಥರ ಕಾಣಿಸ್ತಾ ಇದೆ.
Okay, thank you.
ಬಟ್ಟೆನ ಆದಷ್ಟು ಎರಡು ಒಂದೇ ಸಮಕ್ಕೇ ಕಟ್ ಮಾಡಬೇಕು, ಕರೆಕ್ಟ್ ಮೆಜರ್ಮೆಂಟ್ ಇಟ್ಕೊಂಡೇ ಕಟ್ ಮಾಡಬೇಕು, ಓಕೆನಾ?
Okay ma'am, thank you.
ಹಾಂ, ಓಕೆ. ಇವಾಗ ಫ್ರಂಟ್ ಲೆಂತ್ ಬಂದು 13.5 ಹೇಳಿದೆ, ನಾನು ಪೇಪರಲ್ಲಿ 13 ಇಡ್ತಾ ಇದ್ದೀನಿ. ಓಕೆ, 33 ಕಾಲು. ಓಕೆ, ಎಲ್ಲಿ ಸ್ಕೇಲು ಹಿಂಗೆ ಇಟ್ಬಿಟ್ಟು ಒಂದು ಸ್ಕೇಲ್ ತೊಗೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ರು. ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ.
ಓಕೆನಾ? ಸ್ಟ್ರೈಟ್ ಲೈನ್ ಹಾಕ್ಕೊಂಡು ನೆಕ್ ಸೈಡಿಂದ ಈ ಕಡೆ ಸೈಡ್ ಇರುತ್ತಲ್ವ, ಈ ಕಡೆ ಫ್ರಂಟ್ ನೆಕ್ ಎಲ್ಲ ತೊಗೊಂಡಿರ್ತೀವಲ್ಲ, ಅಲ್ಲಿ 1.5 ಇಂಚ್ ತೊಗೊಳ್ಳಿ. ಲಾಸ್ಟಲ್ಲಿ ಒಂದು ಅರ್ಧ ಇಂಚು ತೊಗೊಳ್ಳಿ. ಈಗ ತೊಗೊಂಡ್ಬಿಟ್ಟು ಈ ರೀತಿ ಕರ್ವ್ ಶೇಪಲ್ಲಿ ಲೈನ್ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಒಂದು ಅರ್ಧ ಇಂಚು ಮೇಲೆ ಹೋಗಲಿ. ಇದು ಮಾಡ್ಕೊಳ್ಳಿ, ಯಾವುದೇ ಅಪ್ ಆ್ಯಂಡ್ ಡೌನ್ ಬರಲ್ಲ. ಕೆಲವರಿಗೆ ಫ್ರಂಟ್ ಲೆಂತು ಈಗ ನಾನು 15 ತೊಗೊಂಡಿದ್ದೀನಲ್ವ, ಇವಾಗ ಜಾಸ್ತಿ ಏನು ತುಂಬ ಲೆಂತು ಫ್ರಂಟ್ ಲೆಂತ್ ತೊಗೊಂಡಿಲ್ಲ. ಕೆಲವ್ರಿಗೆ 14, 14.5 ಬಂದುಬಿಟ್ಟಿರುತ್ತೆ. ಅವ್ರಿಗೆ ಇದು ಅಪ್ಲೈ ಆಗಲ್ಲ. ಮೀಡಿಯಮ್ ಸೈಜ್ ಇರೋರ್ಗೆ ಇದು ಅಪ್ಲೈ ಆಗುತ್ತೆ. ಅವ್ರಿಗೆ ಏನು ಮಾಡಬೇಕು, ಇಲ್ಲಿ 1 ಇಂಚು ಮೇಲಕ್ಕೆ ತೊಗೋಬೇಕು. ಇಲ್ಲಿ 1 ಇಂಚ್ ಮೇಲಕ್ಕೆ ತೊಗೊಂಡು ಈ ಶೇಪ್ನ ತೊಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ತುಂಬ ಉದ್ದನೂ ಇರಬಾರ್ದು, ತುಂಬ ಕಮ್ಮಿನೂ ಇರಬಾರ್ದು. ಲಾಸ್ಟ್ ಅಂದರೆ ಇಲ್ಲಿ ಒಂದು 6.5, 7, 7.5 ಬಂದರೆ ಸಾಕು. ಪಟ್ಟಿ ಪೀಸ್ ಎಲ್ಲ ಸೇರಿ ನೋಡಿ ಇಲ್ಲಿ ಇದೆಯಲ್ವಾ, ಈ ಅಳತೆ ತೋರಿಸ್ತಾ ಇರೋದು. ಇದು ಮೈಕ್ಗಳು ಆಫ್ ಮಾಡಿ, ಮೈಕ್ಗಳು ಆಫ್ ಮಾಡಿ. ಇಲ್ಲಿ ತುಂಬ ದಪ್ಪ ಇದ್ದು ಉದ್ದ ಇರೋರಿಗೆ ಮಾತ್ರ ಇಲ್ಲಿ 8 ಇಂಚ್ ಬರುತ್ತೆ. ಮೀಡಿಯಮ್ ಸೈಜ್ ಇರೋರಿಗೆಲ್ಲ ಇಲ್ಲಿ 6.5 ಅಥವಾ 7, 7.5 ಬಂದರೆ ಸಾಕಾಗತ್ತೆ. ಇಲ್ಲಿ ನೋಡಿ, ಇವಾಗ ನಾವು ಇಲ್ಲಿ 13.5 ತೊಗೊಂಡಿರೋದ್ರಿಂದ ಇಲ್ಲಿ 1.5 ತೊಗೊಂಡು ಮೇಲಕ್ಕೆ ತೊಗೊಳ್ಳಿ. ಈ ಕಡೆ ಲಾಸ್ಟಲ್ಲಿ ಒಂದು ಅರ್ಧ ಇಂಚು ಇಲ್ಲ ಮುಕ್ಕಾಲು ಇಂಚು ಇಲ್ಲ 1 ಇಂಚು ಇಟ್ಕೊಂಡಿದ್ದು ಮೇಲಕ್ಕೆ ಎತ್ತಿದ್ರೆ ಕರೆಕ್ಟಾಗಿ ಬರುತ್ತೆ. ಪಟ್ಟಿ ಪೀಸ್ ಹಾಕಿದಾಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಡಾಟ್ ಎಲ್ಲ ಹಿಡಿದಾಗ ಇದು ಮೇಲೆ ಬರುತ್ತೆ ಅಲ್ವಾ, ಅವಾಗ ಯಾವುದೇ ಕಾರಣಕ್ಕೂ ಸೈಡಲ್ಲಿ ಅಪ್ ಆ್ಯಂಡ್ ಡೌನ್ ಬರಲ್ಲ. ಇದರಲ್ಲಿ ಏನಾದ್ರು ಇದರಲ್ಲಿ ಡೌಟ್ಗಳು ನಿಮ್ಗೆ ಇದ್ದೇ ಇರುತ್ತೆ, ಕೇಳಿ. ಕೇಳೋ ಪುಟಿ, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ಲ?
ಹಾ, ಕೇಳಿಸ್ತಾ ಇದೆ ಮ್ಯಾಮ್.
ಮತ್ತೆ ಡೌಟ್ ಕೇಳ್ರಲ್ಲ, ಇದು ನೀವು ಆಲ್ರೆಡಿ ಹಿಂಗೇನ ಮಾಡೋದು ಇದೆಲ್ಲ?
ಇಲ್ಲ ಮ್ಯಾಮ್, ನಾನು ಸ್ಟ್ರೈಟ್ ಆಗಿ ತಗೊಳ್ತಾ ಇದ್ದೆ. ಸ್ಟ್ರೈಟ್ ಆಗಿ ತಗೊಂಡು ನಾನು ಕಟ್ ಮಾಡ್ತಾ ಇದ್ದೆ. ಅದು ನಾನು ಅರ್ಧ ಇಂಚ್ ತಗೋತಿರ್ಲಿಲ್ಲ. ಆ ಕಡೆ ಮಾತ್ರ ಅದು ಏನು ಉಕ್ಸಿಂದ ಪಟ್ಟಿ ಅಳತೆ ತಗೊಂಡು ಅದಕ್ಕಿಂತ 1-1.25 ಇಂಚು ಜಾಸ್ತಿ ಇಟ್ಟು ಆ ಕಡೆ ಕಟ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹಾಂ
ಈ ಕಡೆ ಶೋಲ್ಡರ್ ಇಂದ ಕೆಳಗಡೆ ಏನ್ ಲೆಂತ್ ಇದೆ ಅದನ್ನ ತಗೊಂಡು ನಾರ್ಮಲ್ ಸ್ಟ್ರೈಟ್ ಕಟ್ ಮಾಡ್ತಾ ಇದ್ದೆ ಮ್ಯಾಮ್.
ಹಾಂ ಅಲ್ಲ, ಅಳತೆ ಅಲ್ಲ ಕಂದ, ಅಳತೆ ತಗೊಂಡಾಗ ಮಾಡ್ತೀಯ ಸರಿ, ಅಳತೆ ಸಾರಿ ಬಾಡಿ ಇದು ಬ್ಲೌಸ್ ಅಳತೆ ತಗೊಂಡಾಗ ಈ ರೀತಿ ಮಾಡ್ತೀಯಾ, ಮೆಜರ್ಮೆಂಟ್ ತಗೊಂಡಾಗ ಹೇಗೆ ಮಾಡ್ತೀಯಾ?
ಇದು ಅಂತ ನನಗೆ ಗೊತ್ತಿರ್ಲಿಲ್ಲ. ಮೆಜರ್ಮೆಂಟ್ ಬ್ಲೌಸ್ ನಾನು ಇದುವರೆಗೂ ಸ್ಟಿಚ್ ಮಾಡಿಲ್ಲ ಮ್ಯಾಮ್. ಬ್ಲೌಸ್ ಎಲ್ಲ ಏನಾದ್ರೂ ವ್ಯತ್ಯಾಸ ಇದ್ರೆ ಅವ್ರು ಬಂದು ಹೇಳ್ದಾಗ ಮಾಡ್ಕೊಟ್ಟಿದ್ದೀನಿ.
ಹಾಂ,
ಆದ್ರೆ ಬಾಡಿಮೆಜರ್ಮೆಂಟ್ ನಾನು ಇದುವರೆಗೂ ಸ್ಟಿಚ್ ಮಾಡಿಲ್ಲ ಮ್ಯಾಮ್. ಯಾಕಂದ್ರೆ ನಂಗೆ ಭಯ ಅದ್ರಲ್ಲಿ ಎಲ್ಲಿ ಏನು ಎಷ್ಟು ಕಡಿಮೆ ಮಾಡ್ತೀನಿ ಅಂತ ನಾನು ಇದುವರೆಗೂ ಮಾಡಿಲ್ಲ.
ಫಸ್ಟ್ ಓಕೆ. I mic off ಮಾಡಪ್ಪ ಆಯಿತು.
madam ಅದು ಹಾ, ಬರ್ತಾ ಇತ್ತು.
Okay, done.
ನನಗೇನು ಇದ್ರಲ್ಲಿ ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ.
ಹಾಂ,
ಕೆಲವರು ಆರ್ಮೋಲ್ ಅಲ್ಲಿ ಶೇಪ್ ತಗೊಂಡಾಗ ನೀವು ಇದು 1 ಇಂಚ್ ಮಾರ್ಕ್ ಮಾಡಿದ್ರಲ್ಲ ಆರ್ಮೋಲಲ್ಲಿ, ಕೆಲವೊಂದು ತುಂಬಾ ಅದು ಸಣ್ಣ ಇದ್ರೆ ಅದು ಒಂದು ಕಾಲು ಮುಕ್ಕಾಲು ಇಂಚು ಆ ತರ ಬರುತ್ತೆ.
ಹೌದು.
ಟೈಟ್ ಇದ್ರೆ ಒಟ್ಟಿಗೆ ಮಾಡ್ಬಿಡ್ಬೋದು.
ಹಾಂ, ಹೌದು. ಅದು ಒಂದು. ಈ ರೀತಿ ಮಾಡಿದಾಗ ಏನು ಗೊತ್ತೇನ್ರೋ, ಬ್ಯಾಕು ಫ್ರಂಟ್ ನೀವು ಸಪ್ರೇಟ್ ಮಾಡಿಕೊಂಡು ಟೈಮು ವೇಸ್ಟ್ ಆಗುತ್ತೆ ಒಂದು.
ಕರೆಕ್ಟ್, ಹೌದು,
ಇಲ್ಲಿ ನಮಗೆ ಇವಾಗ ಕಸ್ಟಮರ್ ಬ್ಲೌಸ್ ಹೊಲಿತಾ ಇದೀವಿ ಅಂದರೆ ಟೈಮ್ ಎಷ್ಟು ಇಂಪಾರ್ಟೆಂಟು ಅಂತ ನಿಮ್ಗಳಿಗೆ ಗೊತ್ತು. ಮನೆ ಕೆಲಸ ಮಾಡಿಕೊಂಡು ನೀವು ಬ್ಲೌಸ್ಗಳು ಹೊಲಿತಾ ಇದ್ದೀರಾ ಅಂದರೆ 5-5 ನಿಮಿಷನೂ ಟೈಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ?
ನಿಜ ನಿಜ, ಹೌದೌದು ಹೌದು,
ಈ ಥರ ಅದು ಒಂದು.
ಕರೆಕ್ಟ್ ಕರೆಕ್ಟ್ ಮೇಡಮ್.
ಮತ್ತೆ ಇನ್ನೊಂದು, ಬ್ಯಾಕು ಫ್ರಂಟು ಒಟ್ಟಿಗೆ ಮಾಡಿದಾಗ ನಾವೆಲ್ಲ ಮಾರ್ಕ್ ಹಾಕಿ ಒಂದ್ಸಲ ಕಣ್ಣು ಆಡ್ಸಿದ್ರೆ ಸಾಕು, ನಾವೆಲ್ಲಿ ತಪ್ಪು ಮಾಡ್ತಿದೀವಿ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ.
ಹೌದು ಹೌದು madam,
Back separate
front ಅಲ್ಲೂ ಸೇಮ್ ತೆಗ್ದು, ಹೌದು,
front separate ನಾವು ಸಪ್ರೇಟಾಗಿ ಮಾಡಿದಾಗ ಅದನ್ನು ತೆಗೆದು ನೋಡಿ ಇದನ್ನು ತೆಗೆದು ನೋಡಿ ಟೈಮ್ ವೇಸ್ಟ್ ಆಗುತ್ತೆ. ಒಂದು ಗೊತ್ತಾಗಲ್ಲ ಎಲ್ಲಿ ತಪ್ಪಾಗ್ತಿದೆ ಅಂತ.
ಕರೆಕ್ಟ್ ಕರೆಕ್ಟ್,
ಈಗ ನೋಡಿ, ಈಗ ಇಷ್ಟೆಲ್ಲ ಮಾಡಿದೀವಲ್ಲ, 5 ನಿಮಿಷ ಮಾರ್ಕ್ ಆದಮೇಲೆ ನಾನು ಕ್ಲಾಸ್ ಅವ್ರಿಗೆ ಅದನ್ನೇ ಹೇಳೋದು, ಪುಟ ಮಾರ್ಕ್ ಎಲ್ಲ ಆದಮೇಲೆ 5 ನಿಮಿಷ ನೀವು ಚೆಕ್ ಮಾಡ್ಕೊಂಡು ನನಗೆ ತಂದು ತೋರಿಸ್ಬೇಕು ಅಂತ.
ಹೌದು,
ಅವ್ರ ತಪ್ಪು ಅವ್ರಿಗೆ ಕಂಡುಹಿಡಿಬೇಕು.
ಕರೆಕ್ಟ್,
ನನಗೆ ತಪ್ಪಂದು ನಾನು ತಪ್ಪು ಕಂಡ್ರು ಅಂತ ಬೈಯೋದಲ್ಲ, ನಿಮ್ಮ ತಪ್ಪು ನೀವು ಕಂಡಿಡಿದಾಗ ಮಾತ್ರ ನೀವು ಸರಿಯಾಗಿದ್ದೀರಾ ಅಂತ ಅರ್ಥ, ಕಲ್ತಿದ್ದೀರಾ ಅಂತ ಅರ್ಥ.
ನಿಜ, ಎಕ್ಸಾಕ್ಟ್ಲಿ. ಇದರಲ್ಲಿ ಮಿಸ್ಟೇಕ್ಸ್ ಬೇಗ ಗೊತ್ತಾಗ್ಬಿಡುತ್ತೆ ಮಾಡಿರೋದು.
ಆಮೇಲೆ ಇಲ್ಲೊಂದು ನೋಡ್ಕೊಳ್ಳಿ, ಇದೇನಾದರೂ ನಿಮಗೆ ಸ್ಟ್ರೈಟ್ ಬಂತು ಅಂತಂದರೆ ಎಲ್ಲೋ ಮೆಜರ್ಮೆಂಟಲ್ಲಿ ಮಿಸ್ ಮಾಡಿದ್ದೀರಾ ಅಂತ. ಈ ರೀತಿ ಯಾವುದೇ ಕಾರಣಕ್ಕೂ ಯಾರದೇ ಬ್ಲೌಸಲ್ಲೂ ಸ್ಟ್ರೈಟ್ ಬರಲ್ಲ.
ಕರೆಕ್ಟ್, ಹೌದು ma'am, correct
ಇಲ್ಲಿ 1 ಇಂಚು ಅಥವಾ 1.5 ಇಂಚು ಕರ್ವಲ್ಲೇ ಬಂದಿರುತ್ತೆ, ಇಲ್ಲಿ ಆದಷ್ಟು 1 ಇಂಚು ಮೇಲ್ಗಡೆನೆ ಬಂದಿರುತ್ತೆ. ಆವಾಗ ಮಾತ್ರ ನಿಮ್ಮ ಬ್ಲೌಸು ಕರೆಕ್ಟ್ ಇದೆ ಅಂತ.
correct correct.
ಏನಾದರೂ ಹಿಂಗೆ ಸ್ಟ್ರೈಟ್ ಬಂತು ಅಂದರೆ ಒಂದು ನಿಮಿಷ ಹಂಗೆ ನೋಡಿ, ಎಲ್ಲ ಚೆಕ್ ಮೆಜರ್ಮೆಂಟ್ ಎಲ್ಲ ಒಂದ್ಸಲ ಚೆಕ್ ಮಾಡಿ, ಆವಾಗ ಗೊತ್ತಾಗುತ್ತೆ ನಿಮ್ಮ ತಪ್ಪು ಎಲ್ಲಿದೆ ಅಂತೇಳಿ.
Okay ma'am,
ಓಕೆನಾ?
ಸರಿ ಮ್ಯಾಮ್, ಓಕೆ, thank you.
ಹಾಂ, ಓಕೆ. ಇದು ಡಾಟ್ Measurement ಒಂದ್ಸಲ ಹೇಳ್ಬಿಡ್ತೀನಿ.
ಮ್ಯಾಮ್,
ಹೇಳಪ್ಪ.
ಯಾರಾದ್ರೂ ನಮ್ಗೆ ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ಲ ಮ್ಯಾಮ್, ಅದ್ರಲ್ಲಿ ಸೈಡಲ್ಲಿ ಇಲ್ಲಿ ಕರ್ವ್ ಬಂದೇ ಬರುತ್ತೆ, ಕಾಮನ್ ಅದು.
ಹ್ಞೂ ಹಾಂ
ಸೈಡಲ್ಲಿ ಶೋಲ್ಡರ್ ಇಂದ ಕೆಳಗಡೆ ಅಲ್ಲಿ ಕೆಲವ್ರ ಬ್ಲೌಸ್ಗಳು ಸ್ಟ್ರೈಟ್ ಆಗಿರುತ್ತೆ, ಅಲ್ಲಿ ಕರ್ವ್ ಬಂದಿರಲ್ಲ ಮೇಡಮ್.
ಹಾಂ
ಅಳತೆ ಬ್ಲೌಸ್ ಅಲ್ಲೇ ಆ ತರ ಇರುತ್ತೆ, ಅವಾಗ ಏನ್ ಮಾಡ್ಕೋಬೇಕು?
ಹಾಂ ಈ ರೀತಿ ಅಳತೆ ಬ್ಲೌಸಲ್ಲಿ ಕರು ಬಂದಿರಲ್ಲ, ಸ್ಟ್ರೈಟ್ ಇರುತ್ತೆ. ನಾವೇನು ಮಾಡಬೇಕು ಅಂತ ನಿಮ್ಮ ಕ್ವಶನ್ನು.
ಹೌದು ma'am.
ಹಾಂ, ಅದು ತಪ್ಪಿರುತ್ತೆ. ಅವ್ರು ಅಳತೆ ಬ್ಲೌಸ್ ತಪ್ಪಿದ್ರೆ ನೀವು ಹೊಲ್ಕೊಟ್ರೆ ನಿಮ್ಮ ಬ್ಲೌಸು ತಪ್ಪಾಗ್ಬಿಡುತ್ತೆ ಕಣ್ರೋ. ಆ ರೀತಿ ಬಂದಾಗ ನೀವೇನು ಮಾಡಬೇಕು ಗೊತ್ತಾ? ಇದು ನಿಮ್ಮ ಕರ್ವಿಲ್ಲ, ನೀವು ಹೇಳ್ತಾ ಇದ್ದೀರಾ ಯಾರೋ ಹೊಲ್ದ್ಬಿಟ್ಟಿದ್ದಾರೆ, ಕಲಿಯೋರು ಹೊಲ್ಕೊಟ್ಟಾರೆ, ಸ್ಟ್ರೈಟ್ ಹೊಲ್ಕೊಟ್ಟಿದ್ದಾರೆ ಮ್ಯಾಮ್, ನಮಗೆ ಅಳತೆ ಇದೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ. ನೀವು ಅವಾಗ ಏನು ಮಾಡಬೇಕು, ಇದು ಸ್ಟ್ರೈಟ್ ಇರುತ್ತಲ್ಲ, ಫ್ರಂಟ್ ಲೆಂತ್ ತೊಗೊಳ್ಳಿ. ಫ್ರಂಟ್ ಲೆಂತ್ ತೊಗೊಂಡು ನೀವು ಈ ಸ್ಟ್ರೈಟ್ ಲೈನ್ ಹಾಕಿ 1.5 ಇಂಚು ನೀವು ಮೇಲೆ ತೊಗೊಂಡು ಕರು ಶೇಪ್ ನೀವು ಮಾಡಿಕೊಂಡು ಪಟ್ಟಿ ಪೀಸ್ನ ಅಡ್ಜಸ್ಟ್ ಮಾಡಿ ಮಾಡಿಕೊಡ್ಬೇಕು. ಅದೇ ಥರ ಮಾಡಿಕೊಡ್ಬೇಡಿ.
Okay okay ma'am.
ಅಳತೆ ಬ್ಲೌಸು ಸರಿ ಇಲ್ಲ ಅಂದಾಗ ನೀವು ಹೊಲಿಯೋ ಬ್ಲೌಸು ಕೂಡ ಸರಿ ಇರಲ್ಲ.
ಓಕೆನಾ?
Okay ma'am.
Okay, ಇವಾಗ ಡಾಟ್ ಮಾರ್ಕ್ ಹೇಳ್ಕೊಟ್ಬಿಡ್ತೀನಿ.
Okay, thank you.
Welcome welcome. Dot mark ಹೇಳ್ಕೊಡ್ತೀನಿ ನೋಡ್ರು. ಇಲ್ಲಿ ಕಾಮನ್ ಆಗಿ ಎಲ್ಲರಿಗೂ ಸೆಂಟ್ರಲ್ ಹಿಂಗೆ ತೊಗೊಂಡ್ಬಿಟ್ಟು ಸೆಂಟ್ರಲ್ಲಿ 2 ಇಂಚು ತೊಗೊಳ್ಳಿ. ಓಕೆನಾ? ಇಲ್ಲಿ 2 ಇಂಚು ಆಲ್ಮೋಸ್ಟ್ ಸಣ್ಣ ಇರಲಿ ದಪ್ಪ ಇರಲಿ ಎಲ್ಲರಿಗೂ ಸೇಮೇನೆ ಬರುತ್ತೆ ಕಣ್ರು ಇಲ್ಲಿ 2 ಇಂಚು. ಆದರೆ ಫ್ರಂಟ್ ಲೆಂತು ಅವರು ಇದು ಚೆಸ್ಟ್ ಮೆಜರ್ಮೆಂಟ್ ಕೆಲವ್ರು ನೋಡ್ಕೊಂಡು ತೊಗೊತಾರೆ. ನಿಮ್ಗಳಿಗೆ ಮ್ಯಾಮ್ ನಮ್ಗೆ ಅದೆಲ್ಲ ಗೊತ್ತಾಗಲ್ಲ, ಲೆಕ್ಕ ಬರಲ್ಲ ನಮಗೆ ಅಂತಂದರೆ ತಲೆ ಕೆಡಿಸ್ಕೋಬೇಡಿ. ಇಲ್ಲಿಂದ 3.5 ತೊಗೊಳ್ಳಿ. ಮೀಡಿಯಮ್ ಸೈಜ್ ಇದ್ದವ್ರಿಗೆ ಅಂದರೆ ಚೆಸ್ಟ್ ಎಲ್ಲ ತುಂಬ ಸಣ್ಣ ಇರ್ತಾರಲ್ಲ ಅವ್ರಿಗೆ 1.5 ಇಂಚ್ ತೊಗೊಂಡು ಇಲ್ಲಿ 2 ಇಂಚ್ ತೊಗೊಂಡು ಮಾರ್ಕ್ ಹಾಕ್ಕೊಳ್ಳಿ, ತುಂಬ ಸಣ್ಣ ಇರೋರಿಗೆ. ಇಲ್ಲ ಮೇಡಮ್ ಮೀಡಿಯಮ್ ಇದ್ದಾರೆ ಅಂತಂದರೆ ನೀವು 2 ಇಂಚ್ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಲೂಸ್ ಬರಲ್ಲ. ಇಲ್ಲೂ 2 ಇಂಚು, ಮೇಲ್ಗಡೆನೂ ಅಷ್ಟೇ ಕೆಳಗಡೆನೂ ಅಷ್ಟೇ, ಎರಡೂ ಕಡೆನೂ 2-2 ಇಂಚ್ ಇಟ್ಕೊಂಡು ಮಾರ್ಕ್ ಹಾಕ್ಕೊಳ್ಳಿ. ಎಲ್ಲೂ ಲೂಸು ಟೈಟು ಏನೂ ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಇದು ಡಾಟ್ ಮೆಜರ್ಮೆಂಟೇ ಬ್ಲೌಸಲ್ಲಿ ಬೇಕಾದ್ರೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಓಕೆನಾ? ಆಮೇಲೆ ತುಂಬ ದಪ್ಪ ಇರ್ತಾರೆ, ಇದೊಂದು ಕ್ವಶನ್ ನೀವು ಕೇಳಲೇಬೇಕು, ಇನ್ನೊಂದು ಹೇಳಿದ್ಮೇಲೆ ಕೇಳ್ತೀನಿ. ತುಂಬ ಮೀಡಿಯಮ್ ದಪ್ಪ ಇದ್ದಾರೆ ಇಲ್ಲಿ ಅಂದರೆ 2.5 ತೊಗೊಳ್ಳಿ. ಇಲ್ಲಾಂದರೆ ತುಂಬಾ ಚೆಸ್ಟ್ ಎಲ್ಲ ದಪ್ಪ ಇದೆ ಮ್ಯಾಮ್ ಅಂತಂದರೆ ಇಲ್ಲಿಂದ 3.5 ತೊಗೊಂಡು ಅವ್ರಿಗೆ 3 ಇಂಚ್ ಹಾಕ್ಕೊಂಡು ಇಲ್ಲಿ ಮೇಲ್ಗಡೆಗೆ, ಅವಾಗ ಫ್ರಂಟ್ ಲೆಂತ್ ಅಂಥವ್ರಿಗೆ ಜಾಸ್ತಿ ಬಂದಿರುತ್ತೆ, 14, 14.5 ಬಂದಿರುತ್ತೆ. ಅವಾಗ ನೀವು ಇಲ್ಲಿಗೆ ಮೇಲಕ್ಕೆ 2.5 ತೊಗೊಂಡು ಈ ಶೇಪ್ನ ಮೇಲಕ್ಕೆ ತೊಗೊಂಡು ಡಾಟ್ ಇಟ್ಕೊಳ್ಳಿ. ಅವಾಗ ಕೇಳ್ಬೋದು ಕ್ವಶನ್, ಮ್ಯಾಮ್ ಇಷ್ಟೊಂದು 3 ಇಂಚು ತೊಗೊಂಡು ನಾವು ಡಾಟ್ ಇಟ್ಕೊಂಡಾಗ ಇಲ್ಲಿ ತುಂಬ ಚಿಕ್ಕದಾಗಿ ಬರುತ್ತಲ್ಲ ಮ್ಯಾಮ್ ಅಂತ ನೀವು ಕ್ವಶನ್ ಕೇಳ್ಬೋದು. ಇಲ್ಲಿ ಡಾಟ್ ಇಟ್ಕೊಂಡಾಗ ಈ ಭಾಗ ಚಿಕ್ಕದು ಬಂದಿರುತ್ತೆ, ಬೆನ್ನಲ್ಲಿ ನಮಗೆ ಅಲ್ಲಿ ಲೂಸ್ ಇರುತ್ತೆ. ಬ್ಯಾಕ್ ಡಾಟ್ ಹಿಡಿಯೋ ಹತ್ರ ನಾವು ಸ್ವಲ್ಪ ಡಾಟ್ ಇಟ್ಕೋಬೇಕಾಗತ್ತೆ. ನಾನು ಅದಕ್ಕೆ ಪ್ರತಿ ಒಂದು ಬ್ಲೌಸನ್ನು ಲಾಸ್ಟಲ್ಲಿ ಡಾಟ್ ಹಿಡಿಯೋದು, ಫಸ್ಟೇ ಡಾಟ್ ಹಿಡಿಯೋಕ್ಕೆ ಹೋಗಲ್ಲ. ತುಂಬ ಜನ ಏನು ಮಾಡ್ತಾರೆ, ಬ್ಯಾಕಲ್ಲಿ ಫಸ್ಟೇ ಡಾಟ್ ಹಿಡಿತಾರೆ, ಅದು ಸರಿ ಅಂತ ಎತ್ತಿಟ್ಟಿರ್ತಾರೆ. ಈ ರೀತಿ ಅಡ್ಜಸ್ಟ್ಮೆಂಟ್ ಬಂದಾಗ ನಾವು ಲಾಸ್ಟಲ್ಲಿ ಸ್ವಲ್ಪ ಡಾಟ್ ಇಟ್ಕೊಂಡಾಗ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ನೋಡಿ, ಇವ್ರು ತುಂಬ ದಪ್ಪ ಇದ್ದಾರೆ. ಇಲ್ಲಿ ಚೆಸ್ಟ್ ಹತ್ರ ನಾನು 3 ಇಂಚ್ ಇಟ್ಕೊಂಡಿರೋದಕ್ಕೆ ಈ ಕಪ್ಸು ಲೂಸ್ ಇದೆ, ಕಾಣಿಸ್ತಿದೆಯೇನ್ರೋ? ಅವಾಗ ಲೂಸ್ ಇದ್ದಾಗ ಈ ಭಾಗ ಅವ್ರಿಗೆ ಚಿಕ್ಕದಾಗತ್ತೆ. ನಾನು ಡಾಟ್ನ ಕಮ್ಮಿ ಇಟ್ಕೊಂಡು ಈ ಭಾಗನ ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಟ್ಟಿದ್ದೀನಿ. ಕರೆಕ್ಟಾಗಿದೆ ಬ್ಲೌಸ್, ಏನು ಪ್ರಾಬ್ಲಮ್ ಇಲ್ಲ. ತುಂಬ ದಿನದಿಂದ ಇದೇ ಅಳತೆ ಕೊಡ್ತಾರೆ ಅವ್ರ ಬ್ಲೌಸು. ಓಕೆನಾ? ಲಾಸ್ಟಲ್ಲಿ ಇದು ಆಪ್ಷನ್ ಕೆಲವರು ಎರಡು, ಮತ್ತು ಇನ್ನೊಂದು ಇಲ್ಲಿ 2 ಇಂಚ್ ಇಲ್ಲಿಂದ ಇಲ್ಲಿ 2 ಇಂಚ್ ಇಟ್ಕೊಂಡು 4.5 ಹಾಕ್ಕೊಂಡು ನೀವು ಡಾಟ್ ಮಾರ್ಕ್ ಇಟ್ಕೋಬೋದು. ಏನಾರ ಅಪ್ ಆ್ಯಂಡ್ ಡೌನ್ ಸಪೋಸ್ ಏನಾರ ಬಂತು ಅಂದರೆ ಇದನ್ನು ನೀವು ಬಿಚ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಈ ಡಾಟ್ ಕರೆಕ್ಟಾಗಿತ್ತು ಅಂದರೆ ಬ್ಲೌಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಇಲ್ಲಿಂದ 1 ಇಂಚು ಹೊರಗೆ ತೊಗೊಂಡು ಇಲ್ಲಿದೆಯಲ್ವಾ ಈ ಲೈನ್ ನೋಡ್ಕೋಬೇಕು. ಇಲ್ಲಿ ಡಾಟ್ ಈ ಮಾರ್ಕ್ ಹಾಕಿರ್ತೀವಲ್ಲ, ಇಲ್ಲಿಂದ ಒಂದು 3 ಇಂಚಿಗೆ ಇದನ್ನು ಮಾರ್ಕ್ ಹಾಕೋಬೇಕು.
ಮ್ಯಾಮ್, ಇನ್ನೊಂದು ಡೌಟು.
ಕೇಳಪ್ಪ.
ಆಕ್ಚುಲಿ ನೀವು ಡಾಟ್ಸ್ ಹಿಡಿಬೇಕಾದ್ರೆ ತುಂಬಾ ದಪ್ಪ ಇರೋರ್ಗೆ 2.5 3 ಇಂಚ್ ಇಟ್ಕೋತೀವಲ್ಲ ಸೈಡ್.
ಹಾಂ.
ಸೈಡ್ ಅಲ್ಲಿ ಅಂದ್ರೆ I mean 1, 1.5, 1.5 ಅಥವಾ 1.25, 1.25 ಇಟ್ರೆ.
ಆಗಲ್ಲ ಮ್ಯಾಮ್, ಅದು ಲೆಕ್ಕ ಎಲ್ಲ ಮಾಡ್ಕೊಳಕ್ ಬರಲ್ಲ, ಡಿವೈಡೆಡ್ ಮಾಡ್ಕೊಳಕ್ ಬರಲ್ಲ, ನಮಗೆ ನಂಬರ್ಸೇ ಗೊತ್ತಾಗಲ್ಲ, ಎಷ್ಟೋ ನಂಬರ್ ಗೊತ್ಕೊಂಡು ಹೆಂಗೋ ಮಾಡ್ತಾ ಇದೀವಿ ಅಂತ ಅನ್ನೋರಿಗೆ ಇದನ್ನ ಅಪ್ಲೈ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ, ಇದು ಕೂಡ ಸರಿನೇ ಬರುತ್ತೆ. ಈಗ ಅದು ನಿಮಗೆ ಲೆಕ್ಕ ಬಂದು ಆ ಥರ ಮಾಡ್ಕೊತಿದ್ದೀವಿ ಮ್ಯಾಮ್ ಅಂದರೆ ಖಂಡಿತ ಮಾಡ್ಕೊಳ್ಳಿ, ಅದು ಕರತ್ತೆ, ಅದು ಪ್ರೊಸೀಜರ್ ಪ್ರಕಾರ ಹಾಗೆ ಮಾಡ್ಕೋಬೇಕು. ಆದರೆ ಇದು ಏನೂ ಗೊತ್ತಿಲ್ಲದವ್ರಿಗೂ ಕೊಡೋಕೆ ಬರುತ್ತಲ್ವ, ಅವ್ರಿಗೆ ಹೇಳ್ಕೊಡ್ತಾ ಇರೋದು ಇದು.
Okay okay ma'am.
Okay, done ಕಂಡ್ರು. Okay, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.